Sankeshwar ಠಾಣೆಯ ಸಿಪಿಐ ಎಸ್.ಎಂ.ಅವಜಿಯವರು ದಲಿತ ವಿರೋಧಿ ಜಾತಿವಾದ ಕೆಲಸವನ್ನ ಮಾಡ್ತಾ ಇದ್ದು, ಅವರನ್ನ ಕರ್ತವ್ಯದಿಂದ ವಜಾ ಮಾಡಬೇಕು ಎಂದು ಆಗ್ರಹಿಸಿ ಬರುವ ಮಂಗಳವಾರ ಸಂಕೇಶ್ವರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆಯ ಮುಖಂಡರು ಮಾಹಿತಿ ನೀಡಿದರು. ದಲಿತ ಮುಖಂಡ ಕೆಂಪಣ್ಣ ಶಿರಹಟ್ಟಿ ಮಾತನಾಡಿ, ಸಿಪಿಐ ಎಸ್.ಎಂ.ಅವಜಿಯವರು ದಲಿತ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದ್ದು, ಠಾಣೆಗೆ ಹೋದ್ರೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಸಮಸ್ಯೆ ಹೇಳಿಕೊಂಡು ಹೋದವರ ಮೇಲೆಯೇ ದೂರುಗಳನ್ನ ದಾಖಲಿಸ್ತಾ ಇದ್ದಾರೆ ಎಂದರು.
ಆ, Sankeshwar C P I Avaji ಅವರ ವಿರುದ್ಧ ಒಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು, ಅಂದ್ರೆ ಮಂಗಳವಾರ ದಿವಸ ಒಂದು ಬೃಹತ್ವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅವರು ದಲಿತ ವಿರೋಧಿ ನೀತಿ ಅನುಸರಿಸುತ್ತಿರುವುದರಿಂದ ಆ ದ- ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ಆ, ಅಂಬೇಡ್ಕರ್ ಗಾರ್ಡನ್ ದಿಂದ ಪೊಲೀಸ್ ಸ್ಟೇಷನ್ ಅವರಿಗೆ ಶಾಂತ ರೀತಿಯಿಂದ ಮೆರವಣಿಗೆ ಮಾಡಿ ಸರ್ಕಾರಕ್ಕೆ ಹಾಗೂ I G ಅವರಿಗೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆಯ ಗೌರವ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ರಾಶಿಂಗಿ ಅವರು ಮಾತನಾಡಿ, ದಲಿತರು ಸಿಪಿಐ ಅವರು ಕೀಳವಾಗಿ ಕಾಣ್ತಾ ಇದ್ದಾರೆ, ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಅವರ ವಿರುದ್ಧ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ಅವ್ರಿಗೆ ದಲಿತರು ಅಂದ್ರೆ ಏನಾಗಿ ಬಿಟ್ಟಿದ್ದು ಗುರುತಿಲ್ಲ ಅವ್ರಿಗೆ. ಏನ್ರಿ, ಒಂದು ಯಾರೋ ಒಂದು ಒಂದು ನಾಯಿಗಳ ರೀತಿ ಬಿಹೇವ್ ಮಾಡ್ತಾ ಇದಾರೆ ಅವ್ರು. ಅವ್ರಿಗೆ ಬರೀ ರಾಜಕೀಯದವ್ರು ಅಟ್ಟ ಕಣ್ಣಿಗೆ ಕಾಣ್ತಾ ಇದಾರು. ಅದಕ್ಕೆ ಏನಾಗೈತೆ ಅಂದ್ರೆ, ಅವ್ರ ಬಡ್ಡಿದಾಗೆ ಬಡ್ಡಿ ದಂಧೆ ಮಾಡ್ತಾರಲ್ಲ ಮಾಫಿಯಾಗಳಿಗೆ, ಮಾಫಿಯಾಗಳು ಸಪೋರ್ಟ್ ಕೊಡ್ತಾ ಇದಾರೆ ಅವ್ರಿಗೆ ಅವ್ರು. ಅಂದ್ರೆ ಅವ್ರಿಗೂ ದುಡ್ಡು ಬೇಕಾಗೈತಿ. ಆ ದುಡ್ಡು ಸಲುವಾಗಿ ಅವ್ರು ಏನೋ ಮಾಡತ್ತೆ. ಅದಕ್ಕೆ ಬಲಿ ಪಶು ನಾವು ಆಗ್ತಾ ಇದೀವಿ ದಲಿತರು. ಹಾಂ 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 ಅದ್ರ ಸಲುವಾಗಿ ಅವ್ರ ಮೇಲೆ ನಾವೊಂದು.
Sachin Kamble, K M M Kannada news, Hukkeri.